ಹಲೋ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಪಾಟಿನ ಗತಿನ. ಇದು ಯಾವ ಪಾಟಪ್ಪ, ಯಾವ ಗಿಡಗಳದಾವು ಅಂತಂದರೆ ಇದರಲ್ಲಿರೋದೆಲ್ಲ summer Lilly's ಅಂತೇಳಿ. ನಾನಿನ್ನೂ summer ಬರೋದು 2 ತಿಂಗಳಿದೆ ಅಲ್ಲ, ಈಗ ಯಾಕೆ ನಂತರ ನೋಡಿದ್ರಾಯಿತು, ಹೆಂಗೂ ರಜೆ ಬಿಡುತ್ತಲ್ಲ, ಅವಾಗ ಖಾಲಿ ಇರ್ತೀನಿ ಅಂತ ನಾನು ಅಂದ್ಕೊಂಡು ಸುಮ್ಮನೆ ಇದ್ದೆ. ಆದರೆ ಇನ್ನು ಮಾಡಲೇಬೇಕಾದ ಅನಿವಾರ್ಯ ಬಂದೋಯ್ತು. ಯಾಕಂದರೆ ಪಾಟೇ ಒಡೆದೋಗ್ಬಿಡ್ತು, ಎಲ್ಲ ಹೊರಗಡೆನೇ ಬಂದೋದು ಇಷ್ಟು ಲಿಲ್ಲೀಸಿನ ಗಡ್ಡೆಗಳು. ನೋಡಿದ್ರಲ್ಲ, ಈ ಥರ ಲಿಲ್ಲೀಸ್ ಗಡ್ಡೆಗಳಿರ್ತವೆ. ಈ ಸೈಜಿನ ಇದ್ದರೆ ಅದು ಒಳ್ಳೆ ಹೆಲ್ದಿ ಗ್ರೋತು ಅಂತ ಅರ್ಥ. ನಾನೇನು ಮಾಡಿದೆ, ಹಾಗೆ ಇಟ್ಟರೆ ಅದು ಸರಿಯಾಗಿ ಆಗಲ್ಲ. ಅದಕ್ಕೆ ಅದನ್ನೇನು ಮಾಡಿದೆ, ಚಿಕ್ಕ ಚಿಕ್ಕಿಂತ ಕಂಟೈನರ್ಗಳಲ್ಲಿ ಹಾಕಿದೆ. ನನಗೆ ಡೌಟ್ ಇತ್ತು, ಈ ಕಂಟೈನರ್ಗಳಲ್ಲಿ ಹಾಕಿದರೆ ಅದು ಬರುತ್ತಾ ಏನಿಲ್ಲ ಅಂತ. ಆದ್ರೂ ಭಾಳಷ್ಟು ಒಂದೇ ಸಲ ಕಂಟೈನರ್ಗಳನ್ನು ತರೋಕ್ಕಾಗಲ್ಲಲ್ಲ, ಅದಕ್ಕಾಗಿ ನಾನೇನು ಮಾಡಿದೆ, ಅಲ್ಲೇ ಇರುವಂಥ ಅವೈಲೇಬಲ್ ಇರುವಂಥ ಕಂಟೈನರ್ಗಳಲ್ಲಿ ಪ್ರತಿಯೊಂದರಲ್ಲೂ ಚಿಕ್ಕವಿದ್ರೆ 2, ದೊಡ್ಡ ದೊಡ್ಡವಿದ್ರೆ 1, ಆ ಥರ ಅದರಲ್ಲಿ ನೆಟ್ಟಿದ್ದೆ. ನೆಟ್ಟು ನಾನು 2 ದಿನ ಮದುವೆ ಅಂತ ಬೇರೆ ಕಡೆ ಹೋಗಿದ್ದೆ. ವಾಪಸ್ ಬಂದು ಇವತ್ತು ನೋಡ್ತೀನಿ, ಈ ಕಂಟೈನರ್ನಲ್ಲಿ ನೋಡಿದ್ರಲ್ಲ, ಆಗಲೇ ಫ್ಲವರ್ ಬಿಡೋದಕ್ಕೆ ಬೇಕಾದ ಮೊಗ್ಗು ಬರ್ತಾಯಿದೆ. ತುಂಬ ಖುಷಿಯಾಗೋಯ್ತು. ಅಯ್ಯೋ, ನಾನು ಇನ್ನೇನು ಬದುಕುತ್ತಾ ಇಲ್ಲೋ, ಕಂಟೈನರಲ್ಲಿ ಅಡ್ಜಸ್ಟ್ ಆಗುತ್ತೇನಿಲ್ಲೋ ಅಂತ ಅಂದ್ಕೊಂಡಿದ್ದೆ ನಾನು. ನೋಡಿರಿ, ಆಗ ಆಗಲೇ ಒಂದು ಮೊಗ್ಗಿತ್ತು, ಇದು ಒಂದು, ಇವು ಇಲ್ಲೊಂದಿದೆ ನೋಡಿ. ಇದರಲ್ಲಿ ಒಟ್ಟು 5 ಗಡ್ಡೆಗಳನ್ನು ಇಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಲ್ಲ ಅವೆಲ್ಲವು. ಕೆಲವು 2 ಸಣ್ಣ ಸಣ್ಣ ಗಡ್ಡೆಗಳಿದೆ, ದೊಡ್ಡ ಯಾವ ಗಡ್ಡೆಗಳಿದಾವೆ ಅದರಲ್ಲಿ ಆಗಲೇ ಫ್ಲವರು ಬರೋದಕ್ಕೆ ಬೇಕಾಗುವಂಥ ಮೊಗ್ಗುಗಳು ಈ ಥರ ಬಂದಿದೆ, ನೋಡ್ತಿದ್ದೀರಲ್ಲ. ಇದೇ ಮುಂದೆ ಸ್ವಲ್ಪ ದೊಡ್ಡದಾಯಿತು ಅಂತಂದರೆ ಎಷ್ಟು ಚೆನ್ನಾಗಿ ಇಷ್ಟು ಚಂದನೂ ಹೂಗಳು ಬಿಡ್ತಾವೆ. ಇದರಲ್ಲಿ 2-3 ದಿನ ಹಾಗೆ ಇರ್ತಾವೆ ಈ ಹೂಗಳು. ನೋಡೋದಕ್ಕೆ ಎಷ್ಟು ಚಂದ ಇರ್ತಾವೆ ಅಂದರೆ, ಇನ್ನೊಂದೆರಡು ದಿನ ಬಿಟ್ಟರೆ ಎರಡೂ ಕಡೆ ಹೂ ಬರ್ತವೆ. ಒಂದು ಸಲ ಅರಳಿತು ಅಂದರೆ 2 ಅಥವಾ 3 ಮೊಗ್ಗುಗಳು ಇರ್ತವೆ ಒಂದು ಸ್ಟೆಮ್ಮಲ್ಲಿ ಈ ಥರ. ಇದರಲ್ಲಿ ಒಂದೇ ಒಂದು ಗಡ್ಡೆಯನ್ನು ಇಟ್ಟಿದ್ದೆ. ಇಡುವಾಗ ಫಸ್ಟಿಗೆ ಇದರಲ್ಲಿ ಮೊಗ್ಗಿತ್ತು ಈ ಥರ. ಇನ್ನೊಂದು ಕಂಟೈನರು ಇದೆ, ಇದರಲ್ಲಿ ಇಟ್ಟಿದ್ದೀನಿ ನೋಡಿ. ಇದರಲ್ಲೂ ಮೊಗ್ಗು ಮೊದಲಿಗೆ ಇರಲಿಲ್ಲ, ಈಗ ಬಂದಿದೆ. ನನಗೆ ಇದನ್ನು ವಿಡಿಯೋ ಮಾಡುವಾಗ ಬೇರೆ ಬೇರೆ ಕಂಟೈನರ್ ಮಧ್ಯೆ ಹಿಂಗೆ ತಕ್ಕೊಂಡು ನೋಡ್ದಂಗೆಲ್ಲ ಅಯ್ಯಪ್ಪ ಎಷ್ಟೊಂದಿದೆಯಲ್ಲ ಅಂತ ಅನಿಸ್ತು. ಇದು ಎರಡನೇ ಕಂಟೈನರು. ಇದನ್ನು ನಾನು ಮೊದಲೇ ಮಾಡಿಟ್ಟಿದ್ದೆ. ಇದು ನಾನೇನು ತಿಳ್ಕೊಂಡಿದ್ದೆ, ಇನ್ನೂ ಲೇಟ್ ಅಲ್ಲ summer ಅಂತ, ಅವಾಗ ಆಗ್ಬೋದು ಅಂತ. ಎರಡೇ ಎರಡು ದಿನದಲ್ಲಿ ಸ್ವಲ್ಪ ಚಿಗುರಿತ್ತು, ಆದರೆ ಇಷ್ಟು ಪರಿ ಮೊಗ್ಗುಗಳು ಫ್ಲವರ್ಸ್ ಆಗ್ತಾವಂತ ಅಂದ್ಕೊಂಡಿರಲಿಲ್ಲ. ನೋಡಿ ತುಂಬ ಖುಷಿ ಆಯ್ತು ಇವತ್ತು. ಸಾಯಂಕಾಲ ಆದರೂ ಪರವಾಗಿಲ್ಲ ಅಂತ ವಿಡಿಯೋ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್ ಹೆಂಗಿದೆ.